Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ನಡೆಸುತ್ತಿರುವ ದಾಳಿಗೆ ಪಾಕಿಸ್ತಾನ ಅಕ್ಷರಶಃ ತತ್ತರಿಸಿದೆ. pakistanದ ಸೇನಾ ನೆಲೆಗಳನ್ನೇ ಭಾರತದ ಸೇನೆ ಉಡೀಸ್ ಮಾಡಿದೆ. ಆದರೆ ಪಾಕಿಸ್ತಾನ ಮಾಡಿರುವ ಆ ಒಂದು ತಪ್ಪನ್ನ ಭಾರತ ಎಂದಿಗೂ ಕ್ಷಮಿಸೋದಕ್ಕೆ ಸಾಧ್ಯವಿಲ್ಲ. ಇದೇ ಕಾರಣದಿಂದಲೇ pakistanವನ್ನೇ ಸರ್ವನಾಶ ಮಾಡಲು ಹೊರಟಿದೆ. ಅಷ್ಟಕ್ಕೂ ಪಾಕಿಸ್ತಾನ ಮಾಡಿದ ಆ ತಪ್ಪು ಎಂಥದ್ದು ಗೊತ್ತಾ? ಭಾರತ pakistanದಲ್ಲಿ ಎಸಗಿರುವ ದಾಳಿ ಹೇಗಿದೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಭಾರತ ಸೇನೆ ಕಳೆದ ಮೂರು ದಿನಗಳಿಂದಲೂ ನಿರಂತರವಾಗಿ ದಾಳಿ ನಡೆಸುತ್ತಿದೆ. ಪಹಲ್ಗಾಮ್ನಲ್ಲಿ ಉಗ್ರರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ್ದ ದಾಳಿಗೆ ಪ್ರತಿಯಾಗಿ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಕೈಗೊಂಡಿದೆ. ಆಪರೇಷನ್ ಸಿಂಧೂರದ ಮೊದಲ ಭಾಗವಾಗಿ ಉಗ್ರರ ನೆಲೆಗಳನ್ನೇ ಟಾರ್ಗೆಟ್ ಮಾಡಿದ್ದ ಭಾರತ ನೂರಕ್ಕೂ ಅಧಿಕ ಉಗ್ರರನ್ನ ಹೊಡೆದುರುಳಿಸಿದೆ. ಉಗ್ರರ ಮಸೂದ್ ಅಜರ್ನ ಇಡೀ ಕುಟುಂಬವನ್ನೇ ಕೊಂದು ತೀರಿರುವ ಭಾರತ pakistanಕ್ಕೆ ಬಿಸಿ ಮುಟ್ಟಿಸಿತ್ತು. ಉಗ್ರರ ವಿರುದ್ಧದ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನ ಭಾರತದ ನಾಗರಿಕರ ಮೇಲೆ ದಾಳಿ ನಡೆಸಿತ್ತು. ಭಾರತ ಯಾವುದೇ ನಾಗರಿಕರನ್ನ ಗುರಿಯಾಗಿಸದೆ ಕೇವಲ ಉಗ್ರರನ್ನಷ್ಟೇ ಹತ್ಯೆ ಮಾಡಿದ್ದ ಭಾರತ ಸೇನೆ ತಮ್ಮದು ಉಗ್ರರ ವಿರುದ್ಧದ ಕಾರ್ಯಾಚರಣೆ ಅಂತ ವಿಶ್ವಕ್ಕೆ ಹೇಳಿತ್ತು. ಆದರೆ ಪಾಪಿ ಪಾಕಿಸ್ತಾನ ನಾಗರಿಕರನ್ನ ಗುರಿಯಾಗಿಸಿ ಹತ್ಯೆ ಮಾಡಿದೆ. ಜಮ್ಮು ಕಾಶ್ಮೀರ, ಪಂಜಾಬ್ ಮೇಲೆಯೂ ಪಾಕಿಸ್ತಾನ ದಾಳಿ ನಡೆಸಿದೆ. ಭಾರತದ ಗಡಿಯಲ್ಲಿ ನಾಗರಿಕರು pakistanದ ದಾಳಿಗೆ ಬಲಿಯಾಗಿದ್ದಾರೆ. ಅದ್ಯಾವಾಗ ಪಾಕಿಸ್ತಾನ ನಾಗರಿಕರ ಮೇಲೆ ದಾಳಿ ನಡೆಸ್ತೋ ಆವಾಗ್ಲೇ ನೋಡಿ ಭಾರತ ಕೂಡ ರಣಚಂಡಿಯಾಗಿತ್ತು. pakistanದ ಸೇನಾ ನೆಲೆಗಳ ಮೇಲೆ ಮಿಸೈಲ್ ದಾಳಿ ನಡೆಸಿದೆ. ಭಾರತದ ದಾಳಿಯಲ್ಲಿ ಹಲವು ಪಾಕಿಸ್ತಾನಿ ಸೈನಿಕರು ಹತ್ಯೆಯಾಗಿದ್ದಾರೆ. ಭಾರತ ವಿಶ್ವದಲ್ಲಿಯೇ ಅತ್ಯಾಧುನಿಕ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಹೊಂದಿದೆ. ಭಾರತದಲ್ಲಿ ಎಸ್ ಫೋರ್ ಹಂಡ್ರೆಡ್ ನಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೊಟ್ಟಿರೋದು ರಷ್ಯಾ. ಆದರೆ ರಷ್ಯಾಗೆ ಕೂಡ ತನ್ನ ಮೇಲೆ ನಡೆಯುವ ಎಲ್ಲ ದಾಳಿಗಳನ್ನ ಸಂಪೂರ್ಣವಾಗಿ ತಡೆಯೋದಕ್ಕೆ ಸಾಧ್ಯವಿಲ್ಲ. ಇನ್ನು ವಿಶ್ವದಲ್ಲಿ ಅತ್ಯಾಧುನಿಕ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಂದಿರುವ ಮತ್ತೊಂದು ದೇಶ ಇಸ್ರೇಲ್. ಆದರೆ ಇಸ್ರೇಲ್ ಕೂಡ ವಿರೋಧಿಗಳ ಶೇಕಡ ತೊಂಬತ್ತಾರರಷ್ಟು ದಾಳಿಯನ್ನ ಮಾತ್ರವೇ ತಡೆಯೋದಕ್ಕೆ ಸಾಧ್ಯ. ಆದರೆ ಭಾರತ ಪಾಕಿಸ್ತಾನ ನಡೆಸಿರುವ ದಾಳಿಯನ್ನ ಶೇಕಡ ನೂರರಷ್ಟು ತಡೆದಿದೆ. ಅಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಭಾರತ ಹೊಂದಿದೆ. ಪಾಕಿಸ್ತಾನ ಚೀನಾ ನಿರ್ಮಾಣ ಮಾಡಿರುವ ಮಿಸೈಲ್ಗಳನ್ನ ಭಾರತದ ಮೇಲೆ ಹರಿಬಿಟ್ಟಿದ್ರೂ ಕೂಡ ಎಲ್ಲವನ್ನ ಹೊಡೆದುರುಳಿಸುವ ಕಾರ್ಯವನ್ನ ಭಾರತ ಯಶಸ್ವಿಯಾಗಿ ಮಾಡಿ ಮುಗಿಸಿದೆ.
ಪಾಕಿಸ್ತಾನದ ಸೇನಾ ನೆಲೆಗಳು ಉಡೀಸ್. ಭಾರತದ ವಿರುದ್ಧ ಕಾಲ್ ಕೆದರಿಕೊಂಡು ಯುದ್ಧಕ್ಕೆ ನಿಂತ ಪಾಕಿಸ್ತಾನಕ್ಕೆ ಭಾರತ ಮುಟ್ಟಿ ನೋಡಿಕೊಳ್ಳುವಂತಹ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ಸಾಥ್ ಕೊಡೋದನ್ನು ಬಿಟ್ಟು ಭಾರತದ ವಿರುದ್ಧವೇ ತಿರುಗಿ ಬಿದ್ದ ಪಾಕಿಸ್ತಾನಕ್ಕೆ ವಿಲವಿಲ ಒದ್ದಾಡುವಂತೆ ಮಾಡಿದೆ. ಪಾಕಿಸ್ತಾನಿ ಸೇನಾ ನೆಲೆಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಭಾರತ ದಾಳಿ ನಡೆಸಿದೆ. ರಾವಲ್ಪಿಂಡಿಯಲ್ಲಿರುವ ನೂರ್ ಖಾನ್ ಏರ್ ಬೇಸ್ ಪಾಕಿಸ್ತಾನ ಮಿಲಿಟರಿಯ ಹೃದಯ. ಆದರೆ ಭಾರತ ಈ ಹೃದಯವನ್ನೇ ಛಿದ್ರ ಮಾಡಿಬಿಟ್ಟಿದೆ. ರಾವಲ್ಪಿಂಡಿಯ ಏರ್ ಬೇಸ್ ಅನ್ನೇ ಭಾರತ ಪುಡಿ ಮಾಡಿದೆ. ಅಷ್ಟೇ ಅಲ್ಲ, ಶೋರ್ಕೋಟ್ನಲ್ಲಿರುವ ರಫೀಕೆ ಏರ್ ಬೇಸ್, ಚೋಕ್ವಾಲ್ನಲ್ಲಿರುವ ಮುನೀರ್ ಏರ್ ಬೇಸ್ ಮೇಲೆಯೂ ಭಾರತ ದಾಳಿ ನಡೆಸಿ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಪುಡಿಗೈದಿದೆ. ಪಾಕಿಸ್ತಾನದ ಮಾಧ್ಯಮಗಳ ವರದಿ ಪ್ರಕಾರ ಪಾಕಿಸ್ತಾನದ ರಹೀಂ ಏರ್ ಬೇಸ್ ದಾಳಿಯಲ್ಲಿ ಅಪಾರ ನಷ್ಟ ಅನುಭವಿಸಿದೆ. ಭಾರತದ ದಾಳಿಯಿಂದಾಗಿ ಏರ್ ಬೇಸ್ನಲ್ಲಿ ದೊಡ್ಡ ಕೆರೆಯ ರೂಪದ ಹೊಂಡ ಉಂಟಾಗಿದೆ. ಪಾಕಿಸ್ತಾನದ ಸೇನೆಯ ಮೇಲೆ ಭಾರತ ನಡೆಸುವ ದಾಳಿಯನ್ನ ಯಾವುದೇ ಕಾರಣಕ್ಕೂ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ವರದಿ, ಫೋಟೋಗಳನ್ನು ಹರಿಬಿಡದಂತೆ ಪಾಕಿಸ್ತಾನಿ ಸರ್ಕಾರ ಕಟ್ಟಪ್ಪಣೆ ಹೊರಡಿಸಿದೆ. ಆದರೆ ರಹೀಂ ಖಾನ್ ಏರ್ಬೇಸ್ನ ಫೋಟೋಗಳು ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಭಾರತದ ದಾಳಿಯ ಸ್ವರೂಪವನ್ನ ಜಗತ್ತಿಗೆ ತೆರೆದಿಟ್ಟಿದೆ. ಪಾಕಿಸ್ತಾನದಲ್ಲಿ ಶಸ್ತ್ರಾಸ್ತ್ರಗಳೇ ಖಾಲಿ ಖಾಲಿ. ಭಾರತದ ವಾಯುಸೇನೆಯ ದಾಳಿಗೆ ಪಾಕಿಸ್ತಾನ ತತ್ತರಿಸಿದೆ. ಒಂದೊಮ್ಮೆ ನೌಕಾಪಡೆ ಕಾರ್ಯಾಚರಣೆಗಿಳಿದ್ರೆ ಪಾಕಿಸ್ತಾನ ಖಲಾಸ್ ಆಗೋದು ಪಕ್ಕ. ಸದ್ಯ ಭಾರತದ ದಾಳಿಯಿಂದಾಗಿ ಪಾಕಿಸ್ತಾನದ ಏರ್ ಬೇಸ್ ಸಿಸ್ಟಮ್ ಸಂಪೂರ್ಣವಾಗಿ ಧ್ವಂಸವಾಗಿದ್ದು ಪಾಕಿಸ್ತಾನ ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಿದೆ. ಚೀನಾ ನಿರ್ಮಿತ H Q sixteen air base ಉಡೀಸ್ ಮಾಡಿರುವ Bharat C one three zero ವಿಮಾನವನ್ನ ಹೊಡೆದುರುಳಿಸಿದೆ. ಸಿ ಒನ್ ತ್ರೀ ಜೀರೋ ವಿಮಾನದ ಮೂಲಕವೇ ಪಾಕಿಸ್ತಾನ ಯುದ್ಧ ಸಾಮಗ್ರಿಗಳನ್ನ ಸೈನಿಕರಿಗೆ ಸಾಗಾಟ ಮಾಡಲಾಗ್ತಿತ್ತು. ಅಷ್ಟೇ ಅಲ್ಲ, ಪೇಶಾವರದಲ್ಲಿರುವ ಸೈನಿಕ ಗೋದಾಮಿನ ಮೇಲೂ ಭಾರತ ದಾಳಿ ನಡೆಸಿದ್ದು ಶಸ್ತ್ರಾಸ್ತ್ರಗಳನ್ನ ಧ್ವಂಸ ಮಾಡಿದೆ. ಸದ್ಯ ಭಾರತದ ದಾಳಿಯಿಂದಾಗಿ ಪಾಕಿಸ್ತಾನದ ಶಸ್ತ್ರಾಸ್ತ್ರಗಳೇ ಖಾಲಿ ಖಾಲಿಯಾಗಿವೆ. ಪಾಕಿಸ್ತಾನದ ಈ ತಪ್ಪನ್ನ ಭಾರತ ಕ್ಷಮಿಸೋಕೆ ಸಾಧ್ಯವಿಲ್ಲ. ಭಾರತ ಉಗ್ರರ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ತಿದ್ರೆ ಪಾಪಿ ಪಾಕಿಸ್ತಾನ ಭಾರತದ ನಾಗರಿಕರನ್ನೇ ಗುರಿಯಾಗಿಸಿ ದಾಳಿ ನಡೆಸುತ್ತದೆ. ಅದರಲ್ಲೂ ಪಾಕಿಸ್ತಾನ ಭಾರತ ರಾಜಧಾನಿ ಎನಿಸಿಕೊಂಡಿರೋ ದೆಹಲಿ ಮೇಲೆ ಮಿಸೈಲ್ನಿಂದ ದಾಳಿ ನಡೆಸೋ ಪ್ರಯತ್ನ ಮಾಡಿದೆ. ದೆಹಲಿ ಭಾರತದ ಹೃದಯ ಅಂತ ಕರೆಯಲಾಗುತ್ತೆ. ಇಂಥ ದೆಹಲಿಯ ಮೇಲೆ ಪಾಕ್ ದಾಳಿ ನಡೆಸಿರೋದನ್ನ ಸಹಿಸೋದಕ್ಕೆ ಭಾರತಕ್ಕೆ ಸಾಧ್ಯವೇ ಇಲ್ಲ. ಇದೇ ಕಾರಣದಿಂದಲೇ ಭಾರತ ತನ್ನ ಆರ್ಭಟವನ್ನ ಮುಂದುವರಿಸಿದೆ. ಪಾಕಿಸ್ತಾನ ದೆಹಲಿ ಮೇಲೆ ದಾಳಿ ನಡೆಸಿದ್ರೆ ಅಪಾರ ಪ್ರಮಾಣದಲ್ಲಿ ಸಾವು ನೋವು ಸಂಭವಿಸುವ ಸಾಧ್ಯತೆ ಇದೆ ಅನ್ನೋ ಲೆಕ್ಕಾಚಾರ ಹಾಕಿತ್ತು. ಆದರೆ ಭಾರತದಲ್ಲಿನ ಅತ್ಯಾಧುನಿಕ ತಂತ್ರಜ್ಞಾನದ ಮುಂದೆ ಚೀನಾದ ಪಟಾಕಿಗಳು ಉಡೀಸಾಗಿವೆ. ಚೀನಾದ ಮಿಸೈಲ್ಗಳನ್ನ ಇಟ್ಕೊಂಡು ಭಾರತಕ್ಕೆ ಪಾಠ ಕಲಿಸ್ತೀವಿ ಅಂತ ಹೇಳ್ತಿದ್ದ ಪಾಕಿಸ್ತಾನದ ಪ್ರಧಾನಿ ಮತ್ತು ಸೇನಾ ಮುಖ್ಯಸ್ಥರ ಹೇಳಿಕೆಗಳು ಪಾಕಿಸ್ತಾನಿಯರೇ ಅಪಹಾಸ್ಯ ಮಾಡ್ತಿದ್ದಾರೆ. ಭಾರತ ನುಗ್ಗಿ ಹೊಡೆಯುತ್ತಿರೋ ರೀತಿಗೆ ಪಾಕಿಸ್ತಾನಿಯರು ಕನಸಿನಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ. ಪಾಕಿಸ್ತಾನ ಭಾರತ ನಡೆಸಿರೋ ದಾಳಿಯನ್ನ ಮುಚ್ಚಿಡುವ ಕಾರ್ಯ ಮಾಡ್ತಿದೆ. ಮತ್ತೊಂದೆಡೆ ಭಾರತದಲ್ಲಿ ಧರ್ಮದ ಹೆಸರಿನಲ್ಲಿ ಒಡೆಯೋ ಕೆಲಸವನ್ನೂ ಮಾಡಿದೆ. ಭಾರತ ಪಂಜಾಬನ್ನ ಗುರಿಯಾಗಿಸಿ ದಾಳಿ ನಡೆಸಿದೆ ಅನ್ನೋ ಹೇಳಿಕೆಯನ್ನ ಪಾಕಿಸ್ತಾನ ಕೊಡ್ತಿದೆ. ಈ ಮೂಲಕ ಸಿಖ್ ಜನಾಂಗವನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟುವ ಕೆಲಸ ಮಾಡ್ತಿದೆ. ಮತ್ತೊಂದಡಿಯಲ್ಲಿ ಭಾರತ ಅಫ್ಘಾನಿಸ್ತಾನದ ಮೇಲೆಯೂ ದಾಳಿ ನಡೆಸಿದೆ ಅನ್ನೋ ಹಸಿ ಹಸಿ ಸುಳ್ಳುಗಳನ್ನ ಪಾಕಿಸ್ತಾನ ಜನರಿಗೆ ಹೇಳ್ತಿದೆ. ಆದರೆ ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿರುವ ದಾಳಿಯಿಂದಾಗಿ ಭಾರತದ ಸೇನಾ ತಾಕತ್ತು ಎಷ್ಟಿದೆ ಅನ್ನೋದು ವಿಶ್ವಕ್ಕೆ ಅರಿವಾಗಿದೆ. ಭಾರತದ ತಂಟೆಗೆ ಬಂದ್ರೆ ಎಂಥ ವಧೆ ಸಿಗುತ್ತೆ ಅನ್ನೋದು ಪಾಕಿಸ್ತಾನಕ್ಕೂ ಗೊತ್ತಿದೆ. ಆದರೂ ಚೀನಾ ಪಟಾಕಿಗಳಂತಹ ಯುದ್ಧ ಸಾಮಗ್ರಿಗಳನ್ನ ಭಾರತಕ್ಕೆ ಎಸೆಯುವ ಕಾರ್ಯ ಮುಂದುವರಿಸಿದೆ. ಏನೇ ಆದರೂ ಭಾರತದ ಸೈನಿಕನ ಸಾಹಸ, ದೇಶ ಪ್ರೇಮದ ಮುಂದೆ ಪಾಕಿಸ್ತಾನ ಯಾವುದೇ ದಾಳಿಯೂ ಭಾರತದ ಮೇಲೆ ಪರಿಣಾಮ ಬೀರೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.